ಕ್ಯಾನ್ಸರ್ ರೋಗಿಗಳಿಗೆ ಕೇಂದ್ರದಿಂದ ಸಿಕ್ತು ಸಿಹಿ ಸುದ್ದಿ. ಎಸ್, ಔಷಧಗಳ ಮೇಲಿನ GST ದರವನ್ನ ಈಗ ಇಳಿಕೆ ಮಾಡಲಾಗಿದೆ. ಪ್ರಾಣಾಂತಕ ಕಾಯಿಲೆಯಾದ ಕ್ಯಾನ್ಸರ್ ಔಷಧಿಗಳು ದುಬಾರಿಯಾಗಿದ್ದು ಬಡವರಿಗೆ ಹೊರೆಯಾಗಿದ್ವು. ಹೀಗಾಗಿ ಔಷಧಗಳ ಮೇಲಿನ ಸರಕು ಮತ್ತು ಸೇವಾ ತೆರಿಗೆ ಇಳಿಕೆ ಮಾಡಲು ಒತ್ತಾಯ ಕೇಳಿಬಂದ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ದಿಟ್ಟ ಕ್ರಮವನ್ನ ಕೈಗೊಂಡಿದೆ. ಅಂದ್ರೆ ಕ್ಯಾನ್ಸರ್ನ 3 ಔಷಧಗಳ ಮೇಲಿನ GSTಯನ್ನ ಶೇ. 12ರಿಂದ ಶೇ. 5ಕ್ಕೆ ಇಳಿಸಲು ನಿರ್ಧರಿಸಿದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ನಡೆದ 54ನೇ GST ಮಂಡಳಿ ಸಭೆಯಲ್ಲಿ ಈ ಮಹತ್ವದ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಪ್ರಮುಖ ಕ್ಯಾನ್ಸರ್ ಔಷಧಿಗಳಾದ ಟ್ರಾಸ್ಟುಜುಮಾಬ್, ಡೆರಕ್ಸ್ಟುಯೇನ್ ಹಾಗೆ ಒಸಿಮೆರ್ಟಿನಿಬ್ ಮತ್ತು ದುರ್ವಾಲುಮಾಬ್ ಮೇಲಿನ GST ದರಗಳನ್ನು ಪ್ರತಿಶತ 12ರಿಂದ 5ಕ್ಕೆ ಇಳಿಸಲು GST ಮಂಡಳಿಯು ಶಿಫಾರಸು ಮಾಡಿದೆ. ಇನ್ನು ಮಂಡಳಿಯ ಈ ನಿರ್ಧಾರವು ಕ್ಯಾನ್ಸರ್ ಚಿಕಿತ್ಸೆಯ ವೆಚ್ಚವನ್ನ ಕಡಿಮೆ ಮಾಡುವ ಗುರಿಯನ್ನ ಹೊಂದಿದೆ ಎಂದು ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಸಭೆಯ ಬಳಿಕ ತಿಳಿಸಿದರು.
Reduction in the GST rates on specified cancer drugs. You will recall that in the budget we had cut down customs duties. Now, GST rate on cancer drugs are also being brought down. It's being reduced from 12% to 5% in order to further reduce the cost of cancer treatment. Then also decision on namkeens, extruded, expanded savory food items. GST rate on these, reduction in the GST rates on specified cancer drugs. You will recall that in the budget we had cut down customs duties. Now, GST rate on cancer drugs are also being brought down. It's being reduced from 12% to 5%.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.